ನಾಡಿನ ದೇಶ ವಿದೇಶಗಳ ಹವಾಮಾನ ವರದಿ, ಕ್ರೀಡಾ ಸುದ್ದಿಗಳು, ಸ್ಥಾನಿಕ ಸುದ್ದಿಗಳು, ವಿಶೇಷ ಸಂಚಿಕೆಗಳು, ರಾಜಕೀಯ ವಾಸ್ತವಿಕತೆ, ಕೃಷಿ ಕ್ಷೇತ್ರಗಳ ಸುದ್ದಿಗಳು ನಮ್ಮ ವಾಹಿನಿಯಲ್ಲಿ ಮಾತ್ರ. ನಮ್ಮ ವಾಹಿನಿಯನ್ನು ಯೂಟ್ಯೂಬ್ನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿ.
ಮೇಲೂ ಬಿರುಕು ಸ್ಟಾರ್ಟ್ ಆಗಿದೆ.
ನೋಡಿ, ಎರಡು ಮನೆಯೂ ಬೆಂಕಿ ಹತ್ತಿವೆ. ಬಿ ಜೆ ಪಿನಲ್ಲಿ ಈಗಾಗಲೇ ನಾವು ಬೆಳಗಾವಿನಲ್ಲಿ ನೋಡಿದ್ವಿ, ಮನೆ ಒಂದು ಮೂರು ಬಾಗಿಲಿದೆ. ಒಂದು ಬಾಗಿಲು ಯತ್ನಾಳ್ ಕಾಯ್ತಾ ಇದ್ದಾರೆ, ಇನ್ನೊಂದು ಬ ಯತ್ನಾಳ್ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ, ಇನ್ನೊಂದು ಬಾಗಿಲು ಅಶೋಕ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ, ಇನ್ನೂ ಒಂದು ಬಾಗಿಲು ವಿಜಯೇಂದ್ರ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ. ಎಲ್ಲಿದೆ ಸಮನ್ವಯ ಅದರಲ್ಲಿ? ಬರಗಾಲ ಡಿಸ್ಕಸ್ ಮಾಡ್ರಿ ಅಪ್ಪ ಅಂದರೆ ಪೃಥ್ವಿ ಸಿಂಗ್ ಡಿಸ್ಕಸ್ ಮಾಡ್ತಾರೆ. ಹಾಂ, ಬರಗಾಲ ಡಿಸ್ಕಸ್ ಮಾಡ್ರಪ್ಪ, ನಮ್ಗೆ ಸಲಹೆ ಕೊಡ್ರಿ ಅಂತ ಹೇಳಿದ್ರೆ ಯಾವುದೋ ತೆಲಂಗಾಣ ಎಲೆಕ್ಷ ಚುನಾವಣೆಯನ್ನು ಡಿಸ್ಕಸ್ ಮಾಡ್ತಾರೆ. ಇದು ಅವ್ರ ಗಾಂಭೀರ್ಯತೆ. ಒಬ್ಬರು ವಾಕೌಟ್ ಅಂತಾರೆ, ಇನ್ನೊಬ್ರು ಸದನದಲ್ಲಿ ಏನೋ ಬಾವಿಗೆ ಬೀಳಬೇಕು ಅಂತಾರೆ, ಇನ್ನೊಬ್ರು ನಾನು ವಿರೋಧ ಪಕ್ಷದ ನಾಯಕ ಅಂತ ಅಂತಾರೆ, ಇನ್ನೊಬ್ರು ಏ ಅಸಲಿ ವಿರೋಧ ಪಕ್ಷದ ನಾಯಕರು ನಾನು ಅಂತಾರೆ, ಒಬ್ರು ನಾನು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಅಂತಾರೆ, ಇದಕ್ಕೆ ಒಪ್ಪಲ್ಲ ಅಂತ ಇನ್ನೊಬ್ರು ಅಂತಾರೆ. ಸೊ ಮೂರಲ್ಲ ನೂರು ಬಾಗಿಲಾಗಿದೆ ಅವರು.
ಸರ್, ಈಗ D C M C M ಅವರು ಡೆಲ್ಲಿ ಟೂರ್ ಹೋಗಿದ್ದಾರೆ. ಇವತ್ತೇನಾದರೂ ನಿಗಮ ಅದೇ ಮೀಟಿಂಗ್ ಅಲ್ಲ, ಈ ಪಾರ್ಟಿ ಹೈಕಮಾಂಡ್ಗೂ
ಟೂರ್ ಹೋಗಿಲ್ಲ ಸರ್, ಪ್ರಧಾನಮಂತ್ರಿಗೆ ಭೇಟಿಯಾಗಕ್ಕೆ ಹೋಗಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಏನು ಈ ಭೀಕರ ಬರ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಅದು ನಿನ್ನೆ ನಾವು ಕಾಲಾವಕಾಶ ಕೊಟ್ಟಿದ್ದಾರೆ. ನಮ್ಮ ವಾದವನ್ನು ನಾವು ಮಂಡಿಸಿದ್ದೀವಿ ಪ್ರಧಾನಮಂತ್ರಿಗೆ. ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನಮಗೇನು ಕೇಂದ್ರ ಸರ್ಕಾರದಿಂದ ಬರಬೇಕು, ಅದು ನ್ಯಾಯಯುತವಾಗಿ ಸ್ವಲ್ಪ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಕೊಡಿ ಅಂತ. ನೋಡೋಣ ಏನಾಗುತ್ತೆ. ಅದ್ರ ಹೊರತುಪಡಿಸಿ ಇವಾಗ ಇಂಡಿಯಾ ಅಲಯನ್ಸ್ ಮೀಟಿಂಗು ಇತ್ತು, ಮತ್ತು ಯಾವಾಗಲೂ ಕೂಡ ಎ ಐ ಸಿ ಸಿ ಅಧ್ಯಕ್ಷರಿಗೆ ಭೇಟಿಯಾಗುವ ಒಂದು ಒಂದು ಟ್ರೆಡಿಷನ್ ಇದೆ, ಅದು ಮಾಡ್ಕೊಂಡು ಬರ್ತಾರೆ ಅಷ್ಟೇ.
ಬೋರ್ಡ್ ಅಪಾಯಿಂಟ್ಮೆಂಟ್ ಬೋರ್ಡ್ ಏನಾದರೂ ಕನ್ಫರ್ಮ್ ಆಗುತ್ತೆ
ಏನೇ ಅದು ಅವರು ಅವ್ರ ದೊಡ್ಡವ್ರು ಚರ್ಚೆ ಮಾಡ್ಕೊಂಡು ಬರ್ತಾರೆ. ಅದು ಆಗಂಗಿದ್ರೆ ಆಗುತ್ತೆ, ಅಲ್ಲೇ ತೀರ್ಮಾನ ಆಗುತ್ತೆ.
A sir A I C C ಅಧ್ಯಕ್ಷನ ಕಂಟೆಸ್ಟ್ ಮಾಡ್ತಾರೆ ಸರ್ ಕಲಬುರಗಿ?
ಅವ್ರಿಗೆ ಕೇಳಬೇಕು ನೀವು.
ನಿಮ್ಗೆ ಏನಾದ್ರು?